ಗಣೇಶನ ಹುಟ್ಟಿನ ಎರಡು ಮುಖ್ಯ ಕಥೆಗಳಿವೆ. ಮೊದಲನೆಯದರಲ್ಲಿ ಪಾರ್ವತಿ ದೇವಿಯು ಗಣೇಶನನ್ನು ಶ್ರೀಗಂಧದಿಂದ ರೂಪಿಸಿ ಕಾವಲಿಗೆ ನಿಲ್ಲಿಸಿದಾಗ ಶಿವನು ಗಣೇಶನ ತಲೆಯನ್ನು ಕತ್ತರಿಸಿದನು. ನಂತರ ಪಾರ್ವತಿಯ ಕೋಪವನ್ನು ತಣಿಸಲು ಶಿವನು ಆನೆಯ ತಲೆಯನ್ನು ಗಣೇಶನ ದೇಹಕ್ಕೆ ಅಂಟಿಸಿದನು. ಎರಡನೆಯ ಕಥೆಯಲ್ಲಿ ಶಿವನು ಮಕ್ಕಳನ್ನು ಪೃಥ್ವಿಯನ್ನು ಸುತ್ತಿ ಬರಲು ಹೇಳಿದಾಗ ಗಣೇಶನು ತನ್ನ ತಂದೆ ತಾಯಿಗಳನ್ನೇ ಪೃಥ್ವಿಯಾಗಿ ಪರಿಗಣಿಸಿ ಅವರನ್ನು ಸುತ್ತಿ ಜ್ಞಾನ ಮತ್ತು ಬುದ್ಧಿವಂತಿಕೆಯ ದೇವನಾದನು. ಗಣೇಶ ಚತುರ್ಥಿ ಕಥೆಗಳು. ಪಾರ್ವತಿ ಹಾಗೂ ಶಿವನ ಕಥೆ ಅತ್ಯಂತ ಜನಪ್ರಿಯ ಕಥೆ. 1. ಗಣೇಶನ ಸೃಷ್ಟಿ. ಶಿವನು ಮನೆಯಲ್ಲಿ ಇಲ್ಲದಿದ್ದಾಗ ಪಾರ್ವತಿ ದೇವಿಯು ತನಗೆ ಒಬ್ಬಳು ಕಾವಲುಗಾರ ಬೇಕೆಂದುಕೊಂಡು ತನ್ನ ಮೈಯಲ್ಲಿದ್ದ ಶ್ರೀಗಂಧದಿಂದ ಒಬ್ಬ ಬಾಲಕನನ್ನು ಸೃಷ್ಟಿಸಿದಳು. 2. ಶಿವನ ಆಗಮನ. ಶಿವನು ಮನೆಗೆ ಬಂದು ಬಾಗಿಲಲ್ಲಿ ನಿಂತಿದ್ದ ಗಣೇಶನನ್ನು ನೋಡಿದನು. ಗಣೇಶನು ತಾಯಿಯ ಆಜ್ಞೆಯನ್ನು ಮೀರದೆ ಶಿವನನ್ನು ಒಳಗೆ ಪ್ರವೇಶಿಸಲು ಬಿಡಲಿಲ್ಲ. 3. ಶಿವನ ಕೋಪ. ಇದರಿಂದ ಕೋಪಗೊಂಡ ಶಿವನು ತನ್ನ ತ್ರಿಶೂಲದಿಂದ ಗಣೇಶನ ತಲೆಯನ್ನು ಕತ್ತರಿಸಿದನು. 4. ಪಾರ್ವತಿಯ ಕೋಪ ಹಾಗೂ ವರ. ಪಾರ್ವತಿ ದೇವಿಯು ಈ ಸುದ್ದಿ ಕೇಳಿ ಕೋಪದಿಂದ ಬ್ರಹ್ಮಾಂಡವನ್ನೇ ನಾಶಮಾಡುವುದಾಗಿ ಬೆದರಿಕೆ ಹಾಕಿದಳು. ಮತ್ತು 5. ಪರಿಹಾರ. ಆಗ ಶಿವನು ತನ್ನ ತಪ್ಪನ್ನು ಅರಿತು ತನ್ನ ಸೈನಿಕರಿಗೆ ಹೊರಗೆ ಹೋಗಿ ಮೊದಲಿಗೆ ಕಣ್ಣು ಕಂಡ ಆನೆಯ ತಲೆಯನ್ನು ತರುವಂತೆ ಆದೇಶಿಸಿದನು. ಆ ತಲೆಯನ್ನು ಗಣೇಶನ ದೇಹಕ್ಕೆ ಅಂಟಿಸಿ ಗಣೇಶನನ್ನು ಪುನರುಜ್ಜೀವನಗೊಳಿಸಿದನು. ಪೃಥ್ವಿ ಪ್ರದಕ್ಷಿಣೆಯ ಕಥೆ, ಬುದ್ಧಿವಂತಿಕೆಯ ಕಥೆ. 1. ಶಿವನ ಆದೇಶ. ಶಿವನು ತನ್ನ ಇಬ್ಬರು ಪುತ್ರರಾದ ಗಣೇಶ ಹಾಗೂ ಕಾರ್ತಿಕೇಯರಿಗೆ ಯಾರು ಮೂರು ಸುತ್ತು ಪೃಥ್ವಿಯನ್ನು ಪ್ರದಕ್ಷಿಣೆ ಮಾಡಿ ಬರುತ್ತಾರೋ ಅವರಿಗೆ ಎಲ್ಲರಿಗಿಂತ ಮೊದಲು ಗಣಾಧಿಪತಿಯಾಗುವ ವರ ನೀಡುತ್ತೇನೆ ಎಂದು ಹೇಳಿದನು. 2. ಕಾರ್ತಿಕೇಯನ ನಿರ್ಗಮನ. ಕಾರ್ತಿಕೇಯನು ತಕ್ಷಣ ತನ್ನ ವಾಹನವಾದ ನವಿಲಿನ ಮೇಲೆ ಹತ್ತಿ ಪೃಥ್ವಿಯನ್ನು ಸುತ್ತಲು ತೆರಳಿದನು. 3. ಗಣೇಶನ ಬುದ್ಧಿವಂತಿಕೆ. ಗಣೇಶನು ತನ್ನ ವಾಹನವಾದ ಮೂಷಿಕದ ಮೂಲಕ ಎಷ್ಟು ದೂರ ಕ್ರಮಿಸಲು ಸಾಧ್ಯ ಎಂದು ಯೋಚಿಸಿ ತನ್ನ ತಂದೆ ತಾಯಿಗಳಾದ ಶಿವ ಪಾರ್ವತಿಯರನ್ನೇ ಮೂರು ಬಾರಿ ಸುತ್ತುಹಾಕಿದನು. ಮತ್ತು 4. ವರದಾನ. ಇದರಿಂದ ಸಂತೋಷಗೊಂಡ ಶಿವನು ಗಣೇಶನಿಗೆ ಗಣಾಧಿಪತಿಯಾಗುವ ವರವನ್ನು ನೀಡಿದನು. ಇದು ಗಣೇಶನು ಬುದ್ಧಿವಂತಿಕೆ ಮತ್ತು ಜ್ಞಾನದ ದೇವನಾದ ಕಥೆಯಾಗಿದೆ.